ದೇಶದ ಮೊದಲ ಗೃಹ ಸಚಿವರಾಗಿದ್ದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮ ದಿನಾಚರಣೆ ಅಂಗವಾಗಿ ಚನ್ನಗಿರಿಯಲ್ಲಿ ರಾಷ್ಟ್ರೀಯ ಏಕತಾ ದಿನಾಚರಣೆ ಮತ್ತು ಮ್ಯಾರಥಾನ್ ಓಟ ಕಾರ್ಯಕ್ರಮವನ್ನು ಭವ್ಯವಾಗಿ ನಡೆಯಿತು. ಸರ್ಕಾರಿ ಪ್ರೌಢಶಾಲೆ ಮೈದಾನದಲ್ಲಿ ನಡೆದ ಈ ಕಾರ್ಯಕ್ರಮಕ್ಕೆ ಉಪವಿಭಾಗ ಹಾಗೂ ಪೊಲೀಸ್ ಇಲಾಖೆಯ ಸಹಯೋಗದೊಂದಿಗೆ ಬಾವುಟ ತೋರಿಸುವ ಮೂಲಕ ಪೊಲೀಸ್ ಎಸಿಪಿ ಸ್ಯಾಮ್ ವರ್ಗೀಸ್ ಚಾಲನೆ ನೀಡಿ ಮಾತನಾಡಿ, ಅವರು ಭಾರತದ ಸ್ವಾತಂತ್ರ್ಯ ನಂತರ ಹಲವಾರು ಸಂಸ್ಥಾನಗಳು ಹಾಗೂ ವಿದೇಶಿಗರ ವಶದಲ್ಲಿದ್ದ ಪ್ರದೇಶಗಳನ್ನು ಭಾರತಕ್ಕೆ ವಿಲೀನಗೊಳಿಸಿ ದೇಶದ ಏಕತೆಗೆ ಕಾರಣರಾದವರು ಸರ್ದಾರ್ ಪಟೇಲ್. ಅವರ ದೃಢ ಸಂಕಲ್ಪ ಮತ್ತು ಪ್ರತಿಜ್ಞೆಯಿಂದ ಭಾರತ ಇಂದು ಗಣರಾಜ್ಯವಾಗುವಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದ್ದಾರೆ ಎಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದವರ ಪ್ರತಿಜ್ಞಾ ವಿಧಿಯನ್ನ ತೋರಿಸಿದ್ದಾರೆ. ಮ್ಯಾರಥಾನ್ ಓಟವು ಸರ್ಕಾರಿ ಪ್ರೌಢಶಾಲಾ ಮೈದಾನದಿಂದ ಪ್ರಾರಂಭವಾಗಿ ಬಸ್ ನಿಲ್ದಾಣ, ಕಲ್ಲು ಸಾಗರ ರಸ್ತೆ, ಗಣಪತಿ ವೃತ್ತ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಮಾರ್ಗವಾಗಿ ಪುನಃ ಮೈದಾನಕ್ಕೆ ವಾಪಸಾಯಿತು. ಈ ಸಂದರ್ಭದಲ್ಲಿ ಸಿಪಿಐ ರವೀಶ್, ಪಿಎಸ್ಐ ಸುರೇಶ್, ಪುರಸಭೆ ಕಂದಾಯ ಅಧಿಕಾರಿ ಮಂಜುನಾಥ್, ಅಗ್ನಿಶಾಮಕ ದಳ ಅಧಿಕಾರಿ ಕುಮಾರ್, ಶಾಲಾ ವಿದ್ಯಾರ್ಥಿಗಳು ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. Bureau report Devaraj K Nellihanklu, N K S T V four, Davanagere.
ಇವತ್ತು ರಾಷ್ಟ್ರೀಯ ಏಕತಾ ದಿವಸ್. ಒಂದು ಎಪ್ಪತ್ತೈದು ಎಪ್ಪತ್ತೇಳು ವರ್ಷ ಹಿಂದೆ ನಮ್ದು ಒಬ್ರು ಲೀಡರ್ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರು ನಮ್ಮ ಪೂರ್ತಿ ದೇಶದನ್ನು ಆ, ಜೊತೆಗೆ ಸೇರ್ಕೊಂಡು ತಗೊಂಡು ಹೋದ್ರು. ಆ, ಆ ಒಂದು ಆ, ಆ ಒಂದು ದಿನ ನಾಪ್ಸಿ, ಅವ್ರದ್ದು ಒಳ್ಳೆ ಕೆಲಸ ನಾಪ್ಸಿ ನಾವು ಇವತ್ತು ಈ ದಿನ ಆಚರಣೆ ಮಾಡ್ತೀವಿ. ಮತ್ತು ನಮ್ಮೆಲ್ಲಾರ್ದು ಇಷ್ಟ ಅನಿಷ್ಟಗಳೆಲ್ಲ ಬೇರೆ ಇರ್ಬೋದು, ಮತ ಧರ್ಮ ಎಲ್ಲ ಬೇರೆ ಇರ್ಬೋದು, ಆದ್ರೆ ಕೂಡ ನಾವು ಎಲ್ಲಾರ್ದು ಒಂದೇ ದೇಶದ ಮಕ್ಕಳು, ಒಗ್ಗಟ್ಟಿಂದ ಇರಬೇಕು ಯಾವಾಗ್ಲೂ, ಅಲ್ವಾ? ಅದಕ್ಕೆ ಇವತ್ತು ರಾಷ್ಟ್ರೀಯ ಏಕತಾ ದಿವಸ ಆಚರಣೆ ಮಾಡ್ತಾ ಇದೀವಿ. ಜೊತೆಗೆ ರನ್ ಮಾಡ್ಬೇಕಂತ ಇದೆ. ರನ್ ಮಾಡ್ತೀರಾ, ವಾಕ್ ಮಾಡ್ತೀರಾ? ರನ್ ಮಾಡ್ತೀರಾ, ವಾಕ್ ಮಾಡ್ತೀರಾ?
ಸರ್ದಾರ್ ಅವರು ಬ್ರಿಟಿಷ್ ಕಾಲದಲ್ಲಿ ಹೋರಾಟ ಸಮಯದಲ್ಲಿ ಐವ ಎಂಬತ್ತು ಸಾವಿರ ಜನ ರೈತರನ್ನ ಸೇರಿಸಿ ಒಂದು ಪ್ರತಿಭಟನೆ ಮಾಡ್ತಾರೆ. ಪ್ರತಿಭಟನೆ ಮಾಡಿದಾಗ ರೈತರು ಎಲ್ಲ ಸೇರಿ ಅವ್ರನ್ನ ಸರ್ದಾರ್ ಅಂತೇಳಿ ಒಂದು ಬಿರುದನ್ನ ಕೊಡ್ತಾರೆ. ಸೊ ಮಹಾತ್ಮ ಗಾಂಧೀಜಿ ಅವರು ಕೂಡ ಅವಾಗಿಂದ ಅವ್ರನ್ನ ಸರ್ದಾರ್ ಅಂತೇಳಿ ಕರೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಸರ್ದಾರ್ ಅನ್ನೋದು ಅವರ ಬಿರುದು, ಅವರಿಗೆ ಕೊಟ್ಟಂತ ರೈತ ಸಂಘಟನೆಗಳು ಕೊಟ್ಟಂತ ಒಂದು ಬಿರುದು ಅದು ಹೋರಾಟಕ್ಕೆ ಅಂತ. ಆ ಕಾಲದಲ್ಲಿ ಎಂಬತ್ತು ಸಾವಿರಕ್ಕಿಂತ ಹೆಚ್ಚು ಜನಗಳನ್ನ ಸೇರಿಸಿ ಒಂದು ಹೋರಾಟವನ್ನ ಮಾಡಿರ್ತಾರೆ ಅವರು. ಅವಾಗಿಂದ ಮಹಾತ್ಮ ಗಾಂಧೀಜಿಯವರು ಕೂಡ ಅವ್ರನ್ನ ಸರ್ದಾರ್ ಅಂತೇಳಿ ಕರೀಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರ ನೇಮ್ ಮುಂದೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತೇಳಿ ಆ ಪದ ಸೇರ್ಕೊಂತದೆ.
ದೇಶವನ್ನ ಆಳ್ತಾ ಇದ್ರು. ಆಳುವಂತಹ ಸಂದರ್ಭದಲ್ಲಿ ಅವರು ಭಾರತದ ಒಕ್ಕೂಟ ವ್ಯವಸ್ಥೆಗೆ ಸೇರ್ಲಿಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಆದರೆ ಈ ಫಸ್ಟ್ ಒಕ್ಕೂಟ ವ್ಯವಸ್ಥೆಗೆ ಸೇರಿದಂಥ ಮೊದಲ ರಾಜ್ಯ ಅಂದರೆ ನಮ್ಮ ಅದು ಮೈಸೂರು ರಾಜ್ಯ. ಈ ಒಕ್ಕೂಟ ವ್ಯವಸ್ಥೆಗೆ ಫಸ್ಟಿಗೆ ಒಪ್ಪಿಗೆಯನ್ನು ಕೊಟ್ಟಂಥ ಯಾವುದಾದ್ರೂ ರಾಜರ ಮನೆತನ ಇದೆ ಅಂದರೆ ಅದು ನಮ್ಮ ಮೈಸೂರು ಮನೆತನ. ನಂತರ ಹೈದರಾಬಾದ್ ನಿಜಾಮ್ ಅವರು ನಮ್ಮ ಭಾರತದ ಒಕ್ಕೂಟದ ವ್ಯವಸ್ಥೆಗೆ ಸೇರಲಿಕ್ಕೆ ಒಪ್ಪೋದಿಲ್ಲ. ಅಂಥ ಸಂದರ್ಭದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೇತೃತ್ವದಲ್ಲಿ ಅವರ ಜೊತೆ ಮಾತುಕತೆಯನ್ನು ಮಾಡಿ ಭಾರತದ ಒಕ್ಕೂಟ ವ್ಯವಸ್ಥೆಗೆ ಸೇರಲಿಕ್ಕೆ ಸರ್ದಾರ್ ವಲ್ಲಭಾಯ್ ಪಟೇಲ್ರ ಇದೊಂದೇ ಅಲ್ಲ, ಇನ್ನು ಐವತ್ತಕ್ಕಿಂತ ಅರುವತ್ತು ಎಷ್ಟು ಸಣ್ಣ ಪುಟ್ಟ ಸಂಸ್ಥಾನಗಳಿರ್ತವೆ ಅವುಗಳನ್ನೆಲ್ಲ ಭಾರತ ದೇಶದ ಒಕ್ಕೂಟದಲ್ಲಿ ಸೇರಲಿಕ್ಕೆ ಮಾಡಿದ್ರಿಂದ ಅದನ್ನು ಭಾರತ ಒಂದು ಒಕ್ಕೂಟ ವ್ಯವಸ್ಥೆಯ ಸಮುದ್ರ ಸುಭದ್ರ ದೇಶವಾಗುತ್ತೆ. ಅದರಿಂದ ಅವರನ್ನ ಈ ದಿನ ಒಕ್ಕೂಟ ಅಂದರೆ ರಾಷ್ಟ್ರೀಯ ಏಕ.